ಸ್ನೇಹಿತರೆ ನಮಸ್ಕಾರ. ಇವತ್ತಿನ ಈ ಒಂದು ಪುಟ್ಟ ವಿಶೇಷ ವಿಡಿಯೋ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನಾನು ಪ್ರಮೋದ ಕರಗೂರು. ಸ್ನೇಹಿತರೆ, ನಾನು ಕಳೆದ 2 ದಿನದ ಹಿಂದೆ ಒಂದು ವಿಡಿಯೋ ಕಾರ್ಯಕ್ರಮವನ್ನು ಕೂಡ ನಡೆಸಿಕೊಟ್ಟಿದ್ದೆ. ಭಾರತದ ಒಂದು ಹವಾಮಾನ ವಿದ್ಯಮಾನಕ್ಕೆ ಸಂಬಂಧಪಟ್ಟಂತೆ ನಾನು ಮಾತನಾಡಿದ್ದೆ. ಏನಪ್ಪ ಅಂದರೆ, ದಕ್ಷಿಣ ಅಂಡಮಾನ್ ನಿಕೋಬಾರ್ ದ್ವೀಪಕ್ಕೆ ಹೊಂದ್ಕೊಂಡಂತೆ ಒಂದು ಡೀಪ್ ಡಿಪ್ರೆಷನ್ ಎದುರಾಗ್ತೈತೆ. ಇದು ಮುಂದಿನ ದಿನಗಳಲ್ಲಿ ಚಂಡಮಾರುತವಾಗಿ ಮಾರ್ಪಟ್ಟು ಹೋಗ್ತಕ್ಕಂಥ ಸಾಧ್ಯತೆ ಇದೆ ಅನ್ನೋ ಸೂಚನೆಯನ್ನು ಕೂಡ ನಿಮಗೆ ನೀಡಿದೆ. ಅದರಂತೆ ಈಗಾಗಲೇ ಈ ಒಂದು ಡೀಪ್ ಡಿಪ್ರೆಷನ್ ಏನಿದೆ ಇದರ ಒಂದು ವೇಗವನ್ನು ಕೂಡ ಈಗ ಹೆಚ್ಚಿಸಿಕೊಂಡಿದೆ. ನಾನು ನಿನ್ನೆ ಮಾತನಾಡುವಾಗ, 2 ದಿನದ ಹಿಂದೆ ಮಾತನಾಡುವಾಗ ಇದರ ವೇಗ ಕೇವಲ 30 ಕಿಲೋಮೀಟರ್ ಆಸ್ಪಾಸ್ನಲ್ಲಿತ್ತು. ಈಗ ಅದರ ವೇಗ 45 ಕಿಲೋಮೀಟರ್ಗೆ ಅದರ ಒಂದು ವೇಗ ಹೆಚ್ಚಿಸಿಕೊಂಡಿರ್ತಕ್ಕಂಥದ್ದು. ಮುಂದಿನ ದಿನಗಳಲ್ಲಿ, ಮುಂದಿನ 2-3 ದಿನಗಳಲ್ಲಿ ಇದರ ವೇಗ 70ರಿಂದ 80 ಕಿಲೋಮೀಟರ್ ಆಸ್ಪಾಸ್ನಲ್ಲಿ ಈ ಒಂದು ಭಾಗಕ್ಕೆ, ಅಂದರೆ ಶ್ರೀಲಂಕಾಕ್ಕೆ ಹೊಂದ್ಕೊಂಡಂತೆ, ಹಾಗೆ ದಕ್ಷಿಣ ಕನ್ಯಾಕುಮಾರಿ ಜಿಲ್ಲೆಗೆ ಹೊಂದ್ಕೊಂಡಂತೆ, ಅಂದರೆ ಸಾಮಾನ್ಯವಾಗಿ ಈ ಒಂದು ಭಾಗಕ್ಕೆ ದಕ್ಷಿಣ ತಮಿಳುನಾಡಿಗೆ ಹೊಂದ್ಕೊಂಡಂತೆ ಈ ಚಂಡಮಾರುತ ಈ ಭಾಗದಲ್ಲಿ ಹಾದು ಹೋಗ್ತಕ್ಕಂಥ ಸಾಧ್ಯತೆ ಇದೆ. ಇದು ಅರಬ್ಬಿ ಸಮುದ್ರದ ಕಡೆಗೆ ಹಾದು ಹೋಗ್ತಕ್ಕಂಥ ಲಕ್ಷಣಗಳು ಗೋಚರ ಆಗ್ತಿದೆ. ಇದರ ಒಂದು ಪ್ರಭಾವ ಈ ಭಾಗಕ್ಕೆ, ಅಂದರೆ ಪುದುಚೇರಿ, ತಮಿಳುನಾಡು, ಹಾಗೆ ಕನ್ಯಾಕುಮಾರಿ ಜಿಲ್ಲೆಗೆ ಹೊಂದ್ಕೊಂಡಂತೆ, ಕೇರಳಕ್ಕೆ ಹೊಂದ್ಕೊಂಡಂತೆ, ಲಕ್ಷದ್ವೀಪಕ್ಕೆ ಹೊಂದ್ಕೊಂಡಂತೆ, ಕರ್ನಾಟಕದ ಕರಾವಳಿ, ಕರ್ನಾಟಕದ ಘಟ್ಟ ಪ್ರದೇಶಕ್ಕೆ ಹೊಂದ್ಕೊಂಡಂತೆ, ಹಾಗೆ ಕರ್ನಾಟಕದ ದಕ್ಷಿಣ ಭಾಗಕ್ಕೆ ಹೊಂದ್ಕೊಂಡಂತೆ ಇದರ ಪ್ರಭಾವ ಎದುರಾಗುತ್ತೆ. ಇದರ ಒಂದು ಪ್ರಭಾವದ ಹಿನ್ನೆಲೆಯಲ್ಲಿ ಈ ಭಾಗದಲ್ಲಿ ತಮಿಳುನಾಡಿನ ಕನ್ಯಾಕುಮಾರಿ ಜಿಲ್ಲೆಗೆ ಹೊಂದ್ಕೊಂಡಂತೆ, ರಾಮೇಶ್ವರಂಗೆ ಹೊಂದ್ಕೊಂಡಂತೆ, ನಾಗಪಟ್ಟಣಂ ಜಿಲ್ಲೆಗೆ ಹೊಂದ್ಕೊಂಡಂತೆ, ಹಾಗೆ ಶ್ರೀಲಂಕಾದ ಜಾಫ್ನಾ ಆಗಿರ್ಬೋದು, ಕೊಲಂಬೋ ಆಗಿರ್ಬೋದು, ಟ್ರಿಂಕಮಲೈ ಆಗಿರ್ಬೋದು, ಲಕ್ಷದ್ವೀಪಕ್ಕೆ ಹೊಂದ್ಕೊಂಡಂತೆ ಕೂಡ, ಅಂದರೆ ಲಕ್ಷದ್ವೀಪದ ರಾಜಧಾನಿ ಕವರತ್ತಿಗೆ ಹೊಂದ್ಕೊಂಡಂತೆ ಭಾರಿ ಮಳೆ ಆಗ್ತಕ್ಕಂಥ ಸೂಚನೆ ಸಿಗ್ತಿದೆ. ಆದರೆ ಕರ್ನಾಟಕದ ಮಟ್ಟಿಗೆ ಹೇಳೋದಾದರೆ ಕರ್ನಾಟಕದ ದಕ್ಷಿಣ ಭಾಗದಲ್ಲಿ ಸಾಮಾನ್ಯ ಅಂದರೆ ಸಣ್ಣ ಪ್ರಮಾಣದಲ್ಲಿ ಮಳೆಯಾಗ್ಬೋದು. ಹೆಚ್ಚಿನ ಒಂದು ಆತಂಕವನ್ನು ಪಡಬೇಕಾದಂಥ ಒಂದು ಅಗತ್ಯ ಇಲ್ಲ ರೈತರು. ಯಾಕೆಂದರೆ ಇದರ ಒಂದು ಪ್ರಭಾವ ದಕ್ಷಿಣಕ್ಕೆ ಅಂದರೆ ಈ ಒಂದು ಭಾಗಕ್ಕೆ, ಅಂದರೆ ಶ್ರೀಲಂಕಾಕ್ಕೆ ಹೊಂದ್ಕೊಂಡಂತೆ ಆಗಿರ್ಬೋದು, ಕನ್ಯಾಕುಮಾರಿ ಜಿಲ್ಲೆಗೆ ಹೊಂದ್ಕೊಂಡಂತೆ ಹೆಚ್ಚು ಪ್ರಭಾವವನ್ನು ಬೀರುತ್ತೆ. ಹಾಗೆ ಇದು ಅರಬ್ಬಿ ಸಮುದ್ರದ ಕಡೆಗೆ ಪ್ರವೇಶವನ್ನು ಮಾಡ್ತಕ್ಕಂಥದ್ದು. ಹಾಗೆ ಅರಬ್ಬಿ ಸಮುದ್ರವನ್ನು ಪ್ರವೇಶ ಮಾಡಿದ ನಂತರ ಇದರ ದಿಕ್ಕು ಯಾವ ಕಡೆಗೆ ಸಾಗುತ್ತೆ ಅನ್ನೋದನ್ನು ನಾವು ಕಾದು ನೋಡಬೇಕಾಗುತ್ತೆ. ಹಾಗಾಗಿ ನಾನು ಹಿಂದೆ ಕರ್ನಾಟಕದ ರೈತರಿಗೆ ಮಾಹಿತಿಯನ್ನು ಕೊಟ್ಟಿದ್ದೆ. ಏನಾದರೂ ನೀವು ಬೆಳೆಯನ್ನು ಕಟಾವು ಮಾಡಿದರೆ ತಕ್ಷಣವೇ ತೆರವುಗೊಳಿಸಿ ಅನ್ನೋ ಸೂಚನೆಯನ್ನು ಕೂಡ ಕೊಟ್ಟಿದ್ದೆ. ಅದರಂತೆ ಇದರ ಪ್ರಭಾವ ಇದ್ದೇ ಇರುತ್ತೆ. ಇದರ ಒಂದು ಹಿನ್ನೆಲೆಯಲ್ಲಿ ಮುಂದಿನ 2-3 ದಿನದ ಅಂತರದಲ್ಲಿ ಕರ್ನಾಟಕದ ಬಹುತೇಕ ರೈತರು ಹಾಗೆ ಕೇರಳ ಹಾಗೂ ತಮಿಳುನಾಡಿನ ರೈತರು ಕೂಡ ಸಾಕಷ್ಟು ಮುಂಜಾಗ್ರತೆ ಕ್ರಮವನ್ನು ವಹಿಸಬೇಕಾಗುತ್ತೆ. ಇದರ ಪ್ರಭಾವದಿಂದ ಮುಂದಿನ 3-4 ದಿನಗಳ ನಂತರ ದಕ್ಷಿಣ ಭಾರತದ ಈ ಭಾಗದಲ್ಲಿ ನಾನೇನಲ್ಲಿ ಮಾರ್ಜಿನ್ ಮಾಡ್ತಾಯಿದ್ದೀನಿ, ಈ ಒಂದು ಭಾಗದಲ್ಲಿ ಮಳೆಯ ವಾತಾವರಣ ನಿರ್ಮಾಣ ಆಗುತ್ತೆ. ಹೆಚ್ಚು ಮಳೆ ಆಗದಿದ್ರೂ ಕೂಡ ಈ ತಮಿಳುನಾಡಿನ ಬಹುತೇಕ ಭಾಗ ಅಂದರೆ ದಕ್ಷಿಣ ಭಾಗಕ್ಕೆ ಹೊಂದ್ಕೊಂಡಂತೆ ಕನ್ಯಾಕುಮಾರಿ ಜಿಲ್ಲೆ ರಾಮೇಶ್ವರಂ ಹಾಗೂ ನಾಗಪಟ್ಟಣಕ್ಕೆ ಹೊಂದ್ಕೊಂಡಂತೆ ಭಾರಿ ಮಳೆ ಆಗ್ಬೋದು. ಹಾಗೆ ಶ್ರೀಲಂಕಾದಲ್ಲೂ ಕೂಡ ಹೆಚ್ಚು ಮಳೆ ಆಗ್ಬೋದು. ಆದರೆ ಇದರ ಪ್ರಭಾವ ಪುದುಚೇರಿ, ಆಂಧ್ರ ಪ್ರದೇಶ, ಕರ್ನಾಟಕದ ಮೇಲೆ ಹೆಚ್ಚು ಇರೋದಿಲ್ಲ. ಆ ಒಂದು ಹಿನ್ನೆಲೆಯಲ್ಲಿ ಕರ್ನಾಟಕದ ಉತ್ತರ ಕರ್ನಾಟಕ ಆಗಿರ್ಬೋದು, ಕಲ್ಯಾಣ ಕರ್ನಾಟಕ ಆಗಿರ್ಬೋದು, ಮಧ್ಯ ಕರ್ನಾಟಕದ ರೈತರು ಹೆಚ್ಚು ಒಂದು ಆತಂಕಕ್ಕೆ ಒಳಗ ಆಗಬೇಕಾದಂಥ ಯಾವುದೇ ಒಂದು ಸಾಧ್ಯತೆಗಳು ಕೂಡ ಇಲ್ಲ. ಆ ಒಂದು ಹಿನ್ನೆಲೆಯಲ್ಲಿ ಮುಂದಿನ ದಿನಗಳಲ್ಲಿ ಕಾದು ನೋಡೋಣ. ಇದು ಚಂಡಮಾರುತದ ವೇಗ ಎಷ್ಟಿರುತ್ತೆ, ಇದರ ದಿಕ್ಕು ಯಾವ ದಿಕ್ಕಿಗೆ ಅಂದರೆ ನನ್ನ ಒಂದು ಪ್ರಕಾರ ಇದರೊಂದು ಅರಬ್ಬಿ ಸಮುದ್ರದ ಕಡೆಗೆ ಚಲಿಸ್ತಕ್ಕಂಥ ಲಕ್ಷಣ ಕಂಡು ಬರ್ತಿದೆ. ಇದರ ದಿಕ್ಕು ಮುಂದಿನ ದಿನಗಳಲ್ಲಿ ಹೇಗಿರುತ್ತೆ, ಯಾವ ದಿಕ್ಕಿಗೆ ಚಲಿಸುತ್ತೆ, ಇದರ ಪ್ರಭಾವ ಹೇಗಿರುತ್ತೆ ಅನ್ನೋದನ್ನು ಮುಂದಿನ ಒಂದು ವಿಡಿಯೋ ಕಾರ್ಯಕ್ರಮ ನಡೆಸುವ ಮೂಲಕ ನಿಮಗೆ ಇನ್ನೊಂದಷ್ಟು ನಿಖರ ಮಾಹಿತಿಯನ್ನು ನಿಮಗೆ ಹಂಚ್ಕೋತೇನೆ. ನನ್ನ ಈ ಒಂದು ವಿಡಿಯೋ ಕಾರ್ಯಕ್ರಮ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಾಮೆಂಟ್ಸ್ ಮಾಡಿ ಸ್ನೇಹಿತರೆ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ನಾವು ನಿಮ್ಮನ್ನು ಭೇಟಿಯಾಗ್ತೀನಿ. ನಾನು ಪ್ರಮೋದ ಕರಗೂರು. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.